ಈ ಕರಿಯ ಏನು ಅನ್ನೋದು ನಾನ್ ತೋರಿಸ್ಬಿಡ್ತೀನಿ. ಲೇ ಶಿಷ್ಯ, ಬೇಗ ಬರೋ.
ಬಂದೆ ಬಂದೆ.
ಬಾರೋ, ಕತೆ ಮುಗಿಸ್ಬಿಡ್ತೀನಿ ಬಾರೋ. ನೋಡ, ನಾನಿವತ್ತು ಕೊಲೆ ಮೂಡಲಿದ್ದೀನಿ.
ಹಾ,
ಆಂಟಿ ಮನೆಗೆ ಹೋದ್ರೆ ಅವಳನ್ನ ಕೊಂದೆ ಕಣ ಬರೋದು.
ಬಿಟ್ಟು ಗಿಟ್ಟಿಯ ಹಂಗೆ ಮಾಡು ಶಿಷ್ಯ.
ನಾನೇನಾದ್ರೂ ಜೈಲ್ಗೆ ಹೋದ್ರೆ
ಶಿಷ್ಯ
ನನ್ನ ಮಕ್ಕಳನ್ನ ಅನಾಥರನ್ನಾಗಿ ಮಾಡಬೇಡ. ನಿನ್ನ ಮನೆ ಖಾಲಿ ಮಾಡಿ ನನ್ನ ಮಕ್ಕಳನ್ನ ಅಲ್ಲಿಡು.
ಹಂಗೆ ಆಗ್ಲಿ ಶಿಷ್ಯ, ನಾನು ಆಂಟಿ ಮನೆ ಸೇರ್ಕೊಂಡ್ಬಿಡ್ತೀನಿ.
ಮಜಾ ಮಾಡ.
ಏಯ್, ಯಾರ ಮನೆ ಯಾರು ಇಟ್ಕೋತಿರೋ?
ಲೇ ಮುದ್ಕ, ನಾನೀಗ ತುಂಬಾ ರಾಂಗ್ ಆಗಿದ್ದೀನಿ. ಎದುರು ಸಿಕ್ಕದೆ ನಿನ್ ಚಾರ್ಜ್ ನಂಗೆ ಬೆಂಡ್ ಮಾಡ್ಬಿಡ್ತೀನಿ.
ಆಮೇಲೆ ಸೈಡ್ ಸೈಡ್ಗೆ ಓಡಾಡ್ಬೇಕು, ಜ್ಞಾಪಕ ಇಟ್ಕೋ.
ಹಾ
ಮುಚ್ಚಾಯ ಬಾಯ್. ಏಯ್, ಏನ್ ಮಾಡ್ತಿರೋ ಏನ್ ಮಾಡ್ತೀರೋ? ಏಯ್, ನೀವು ನನ್ನ ಮನೆನ ನಿಮ್ಮ ಮನೆ ಅಂತ ಹೇಳ್ಕೊಂಡು ಸಾಲ ತಗೊಂಡಿದ್ದು ನನ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡ್ರೇನೋ?
ಏಯ್
ಯಜಮಾನ್ರೆ ಯಜಮಾನ್ರೆ, ಏನೋ ತಮಾಷೆಗೆ ಆಗಿದ್ದಾಗೋಯ್ತು, ಅದ್ರೆಲ್ಲ ಮನ್ಸಲ್ಲಿ ಇಟ್ಕೋತಿರಲ್ಲ.
ತಮಾಸೆ. ಏಯ್, ಹಾಕ್ಬಿಡ್ತೀನಿ ನೋಡು. ಇಂಥ ವಿಚಾರದಾಗ ತಮಾಸೆ ಏನಯ್ಯ? ಏಯ್ ನೋಡು, ನೀವಿಬ್ರು ನಾಳೆನೆ ಮನೆ ಖಾಲಿ ಮಾಡ್ಬೇಕು. ಏ ಕರಿಯ, ನೀನೊಬ್ಬ ಇವತ್ತೇ ಮನೆ ಖಾಲಿ ಮಾಡ್ಬೇಕು. ಪಾರ್ಟಿ ಕರ್ಕೊಂಡ್ ಬಂದಿದ್ದೀನಿ, ಮನೆ ನೋಡ್ರೆ ಹೋಗಿ.
ಮನೆ ನನ್ನ ಖಾಲಿ ಮಾಡುವಂತ್ಯಾ? ನೀನ್ ಇವತ್ತು ಮಾಡ್ಬಿಡ್ತೀನಿ.
ನನ್ನ ಹೊಡಿತೀರೇನ್ರ? ನನ್ನ ಹೊಡಿತೀರೇನ್ರ? ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ಪೊಲೀಸ್ಗೆ ನಾನು ಏನನ್ನು ಅನ್ಕೊಂತೀನಿ ನಿನ್ಗೆ?
ಅಯ್ಯೋ, what nonsense! ಮನೆ ಓನರ್ ಕೂಡ ಹಿಂಗ ನಡ್ಕೊಳ್ಳೋದು? ಯಾಕೆ ಹೊಡಿತೀರಿ ಆತನ?
ಏ ಆಂಟಿ, ನಿನ್ನೆ ಪೋಸ್ಟ್ ಮಾರ್ಟಮ್ ಮಾಡುವ ಅಂತ ಹೊರಟಿದ್ದೆ, ಈಗ ನೀನೇ ಸಿಕ್ಕಿದ್ಯಾ? ಇವತ್ತು ನೀನೇನಾಗೋಗ್ತೀಯ ಗೊತ್ತಿಲ್ಲ.
ಏನೋ ಬೆದರಿಕೆ ಹಾಕ್ತಿ, ನನ್ ಸಂಗಡ ಇವೆಲ್ಲ ಇಟ್ಕೋಬೇಡ.
ಏನು ಏನ್ ನಿನ್ ಸಂಗಡ ಎಲ್ಲ ಇಟ್ಕೊಳ್ಳೋದು? ಏನು ಇವತ್ತು ನೀನು ಸಾಯಿಸೇ ಬಿಡಲ್ಲ ನಾನು.
ನೋಡ್ರಿ, ಯಾವತ್ತು ನೀವು ನಮ್ಮ ಮನೆ ಹೆಂಗಸರೆಲ್ಲ ತಲೆ ಕೆಡಿಸಿ ಕೆಲಸ ಕಳ್ಸಿದ್ರು ಅವತ್ತೇ ನಿಮ್ಮ ಹತ್ರ ಗಲಾಟೆ ಮಾಡ್ಬೇಕಾಯ್ತು. ಹೋಗ್ಲಿ ಅಂತ ಸುಮ್ಮನೆ ಇದ್ವಿ, ಈಗಲೂ ಹೇಳ್ತಾ ಇದೀನಿ, ಹೆಚ್ಚಿಗೆ ಮಾತಾಡದೆ ಒಳಗೋಗಿ.
ಏ, ನಾಲ್ಕ ಸಂಪಾದನೆ ಮಾಡಿ ಹೆಂಡತಿನ ಸಾಕೋ ಯೋಗ್ಯತೆ ಇಲ್ಲ, ನೀನ್ ನನಗ್ ಬುದ್ಧಿ ಹೇಳಕ್ ಬಂದೀಯಾ?
ಏಯ್, ಏನು
ಈ ಮಂಗನಾಟ ಎಲ್ಲ ನಿಮ್ ಹೆಂಡತಿರ ಹತ್ರ ಇಟ್ಕೊಳ್ರಿ, ನನ್ ಸಂಗಡ ಬೇಡ.
ನೀನು ಅಷ್ಟೇ, ನೀನು ಕೋಪನೆಲ್ಲ ನಿನ್ನ ಬ್ಲೌಸು ಸೀರೆ ಹಿಂಡಾಕ್ತಾನಲ್ಲ ನಿನ್ ಗಂಡ, ಅವನ ಹತ್ರ ಇಟ್ಕೊಂಡ್ ನಮ್ಮ ಹತ್ರ ಬೇಡ.
ಅಯ್ಯೋ ಪಾಪಿ, ನನ್ ಗಂಡನ ಬಗ್ಗೆ ಮಾತಾಡ್ತೀಯಾ? ಸಾಯಿಸ್ಬಿಡ್ತೀನಿ, ಬರ್ಲಿ ಅವರು, ನಿನಗ್ ಸರಿಯಾಗಿ ಮಾಡಿಸ್ತೀನಿ.
ಅವನ್ ಬಂದ್ರು ತಾನೆ, ಅವನ್ ಬರೋವರೆಗೂ ನೀನ್ ಜೀವಂತ ಇರ್ಬೇಕಲ್ಲ. ಲೇ ಶಿಷ್ಯ, ಕತ್ತೆ.
ತೆಗೆ ಬಾಗ್ಲು.
ನಿಮ್ಮನ್ನ ಪೊಲೀಸರು ಹಿಡ್ಕೊಂಡಿಲ್ಲ ಅಂದ್ರ ನಾನ್ ಸುಗುಣನೇ ಅಲ್ಲ.
ಪೊಲೀಸ್ ಅಂತ ನಿನ್ ಧೈರ್ಯದ ಆಚೆ ಬಾರೆ, ಇವತ್ತು ನೀನ್ ಹುಟ್ಲೆ ಹಚ್ಬಿಡ್ತೀನಿ ಬಾರೆ.
ಪೊಲೀಸ್ ಅಂತೆ ಪೊಲೀಸು, ನಮ್ಮನ್ನ ಪೊಲೀಸ್ ಹಿಡ್ಕೊಡ್ತಾಳ. ಬಾ ಶಿಷ್ಯ.
ಏಯ್ ಬಿಡ ಶಿಷ್ಯ, ಇಂಥ ಪೊಲೀಸ್ ಎಷ್ಟು ಜನ ನೋಡಿಲ್ಲ ನಾನು.
ಶಿಷ್ಯ ಶಿಷ್ಯ ಸಮಾಧಾನ ಮಾಡ್ಕೊ ಬಾ ಶಿಷ್ಯ. ಶಿಷ್ಯ ಶಿಷ್ಯ ಇಲ್ಲಿ ಆಮೇಲೆ ನೋಡೋಣ ಬಾ, ನೀನ್ ಬಾ, ನೀನ್ ಹೇಳ್ತೀನಿ.
ಏಯ್ ಬಿಡ ಬಿಡ, ಇವತ್ತು ಹುಟ್ಲಿಲ್ಲ ಹಚ್ಬಿಡ್ತೀನಿ ಅವಳನ್ನ, ಬಿಡು.
ನಮ್ಮ ಹತ್ರನೇ ನಕ್ರ ಮಾಡ್ತಾಳೆ ಆಂಟಿ.
ಏನ್ ತಿಳ್ಕೊಂಬಿಟ್ಟವಳು?
ನನ್ನ ಮಕ್ಕಳ, ಆಂಟಿ ಹತ್ರ ಅಷ್ಟೊಂದು ಗಲಾಟೆ ಮಾಡಿದ್ರಲ್ಲ, ಅವಳು ಏನಾದ್ರೂ ಪೊಲೀಸ್ ಗಿಲೀಸ್ ಅಂತ ಕಂಪ್ಲೇಂಟ್ ಕೊಟ್ರೆ ನಿಮ್ ಗತಿ ಏನು?
ಪೊಲೀಸರ ಮಿಲ್ಟ್ರಿನೇ ಬರ್ಲಿ, ನಾನ್ ನೋಡ್ಕೋತೀನಿ.
ಬರ್ರಿ ಅವ್ವ, ಅವರ ಗಲಾಟೆ ಮಾಡಿದ್ದು.
ಅವರು ನನ್ನ ಕೊಲ್ಲಕ್ ಬಂದಿದ್ರು.
ಅಲ್ಲಿ ಅವಸ್ಕೊಳ್ತಾ ಇದ್ದಾನಲ್ಲ ಕರಿಯ, ಅವನ ಮಾತ್ರ ಬಿಡ್ಬೇಡಿ, ಹೋಗಿ.
ಬಿಡ್ಬೇಡಿ, ನಡ್ರಿ.
ಯಾಕೋ
ಏಯ್, ಎದ್ದೇಳ ಮೇಲೆ. ಏನೋ ಲೋಫರ್, ನೀನ್ ದೊಡ್ಡ ರೌಡಿ ಏನೋ, ಕೊಲೆ ಮಾಡಕ್ ಹೋಗ್ತೀಯೇನೋ?
ಮೇಡಮ್ ನೋಡಿ, ನಡೆದಿದ್ದೇನಂತ ನಾನು ಹೇಳ್ತೀನಿ. ಅವರು ನಮ್ಮ ಫ್ಯಾಮಿಲಿ ಮ್ಯಾಟರ್ಗೆ ತಲೆ ಹಾಕಿದ್ರು, ಅದಕ್ಕೆ ನಾವು ಬೈದಿದ್ದಂತೂ ನಿಜ. ಆದ್ರೆ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿ ಅಂತ ಹೇಳಿದ್ರಲ್ಲ, ಅದು ಸುಳ್ಳು.
ಯಾಕೋ ಸುಳ್ಳು ಹೇಳ್ತೀಯಾ? ನೀವೆಲ್ಲ ಓನರ್ ಹೊಡಿಲಿಲ್ಲ, ನಾನು ಅಡ್ಡ ಬಂದಿದ್ದಕ್ಕೆ ನನ್ ಮೇಲೆ ಕೈ ಮಾಡಕ್ ಟ್ರೈ ಮಾಡ್ಲಿಲ್ಲ.
ಲೇ ಲೇ ಆಂಟಿ, ನೀನು ಪದೇ ಪದೇ ನಮ್ಮ ರೂಟ್ ನ ಕ್ರಾಸ್ ಮಾಡ್ತಾ ಇದೀಯಾ, ಜಾಮ ಹೋಗ್ತೀಯಾ, ಹುಷಾರ್.
ನನ್ ಮುಂದೆ ರೌಡಿಸಂ ಮಾಡ್ತೀಯೇನೋ? ನಡಿಯ ಸ್ಟೇಷನ್ಗೆ.
ನೋಡು, ನಾನು ನಿನ್ ಜೊತೆ ಬರಲ್ಲ, ನಾನು ಗಂಡ್ಸು. ಒಂದ್ ವೇಳೆ ನಾನು ಬರ್ಲೇಬೇಕು ಅಂದ್ರೆ ಯಾರಾದ್ರೂ ಗಂಡ್ಸು ಗಂಡ್ಸು.
ಏನೋ ಹೇಳ್ದೆ, ನಡಿಯ ಸ್ಟೇಷನ್ಗೆ.
ಮತ್ತೆ ಮತ್ತೆ ನನ್ನ ಸ್ನೇಹಿತರ ಮೇಲೆ ಕೈ ಮಾಡ್ತಾ ಇದ್ದೀರಾ? ಇನ್ನೊಂದ್ಸಲ ಕೈ ಮಾಡಿದ್ರೆ CM ವರ್ಗೂ ಉತ್ತರ ಹೇಳ್ಬೇಕಾಗತ್ತೆ, ಹುಷಾರ್.
ಏನೋ ಅಂದೆ, ಕೈ ಮಾಡ್ಬಾರ್ದಾ?
ಮೇಡಮ್ ನೋಡಿ ನೋಡಿ ಹೇಳ್ತಾ ಇದೀನಿ, ಎವಿಡೆನ್ಸ್ ಇಲ್ಲದೆ ನೀವೆಲ್ಲರ ಮೇಲೆ ಕೈ ಮಾಡ್ತಾ ಇದೀರಾ, ಅದು ತಪ್ಪು. ಆಮೇಲೆ ಚೆನ್ನಾಗಿರಲ್ಲ.
ಏನೋ ಮಾಡ್ತೀಯ ನೀನು? ಏನ್ ಮಾಡ್ತೀಯೋ?
ಏನ್ ಮಾಡ್ತೀನಿ ಅಂತ ಹೇಳಲ್ಲ, ಫರ್ದರ್ ಕಾನ್ಸಿಕ್ವೆನ್ಸ್ ನೀವು ಫೇಸ್ ಮಾಡ್ಬೇಕಾಗುತ್ತೆ. Are you ready? ಹೇಳಿ.
ಏನಾಯ್ತು ಏನಾಯ್ತು
ನಿಮ್ ಹೆಂಡತಿ ಇವರೆಲ್ಲ ಬಂದು ತೊಂದರೆ ಕೊಡ್ತಿದಾರೆ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ. ಏನಾಯ್ತು ಅಂತ ವಿಚಾರ್ಸಕ್ ಬಂದ್ರೆ ನಮ್ಮ ಹತ್ರನೇ ನಕರ ಮಾಡ್ತಾರೆ.
ಮೇಡಮ್? ಮೇಡಮ್, ನೀವು ತಿಳ್ಕೊಂಡಿರೋ ಹಾಗೆ ಅವರು ರೌಡಿಗಳಲ್ಲ, ನಮ್ಮ ಪಕ್ಕದ ಮನೆಯವರು, ಸಂಭಾವಿತರು. ಏನೋ ಕೆಲಸ ಎಲ್ಲ ಹೀಗೆ ಮಾಡ್ಕೊಂಡಿರ್ಬೋದು, ಅದನ್ನೇ ದೊಡ್ಡದು ಮಾಡಬೇಡಿ ದಯವಿಟ್ಟು. ನಾನು ನೋಡ್ತೀನಿ.
ರೀ, ಇಲ್ಲಿ ಏನಾಯ್ತು ಅಂತ ಗೊತ್ತಿಲ್ದ ಅವ್ರನ್ನ ಸಪೋರ್ಟ್ ಮಾಡ್ಬೇಡಿ.
ಏನೇ ಆದರೂ ಅಕ್ಕಪಕ್ಕದ ಮನೆಯವ್ರ ಮೇಲೆ ಕಂಪ್ಲೇಂಟ್ ಕೊಡೋದಾ?
ಏನಾಯ್ತು ಅಂತ ಗೊತ್ತಾ ನಿಮ್ಗ?
ನೀನು ಒಳಗೋಗನು, ನೀನು ಒಳಗೋಗನ್ನಲ್ಲ, ನಡಿ.
ಅಲ್ರಿ.
ಮೇಡಮ್, ನಿಮ್ಮದು ಶೇಷಾದ್ರಿಪುರಂ ಪೊಲೀಸ್ ಸ್ಟೇಷನ್ ತಾನೆ?
ಹೌದು ಸರ್.
ನಿಮ್ಮ SHO Vishwanath ಹತ್ರ ನಾನು ಮಾತಾಡ್ತೀನಿ, ನೀವು ಹೋಗಿ.
Okay sir.
ಬೇಡಿ ಬೇಡಿ ನೋಡಿ.
ಕೆಲ್ಸ ಇಲ್ಲ ಅನ್ನೋ ಬೇಜಾರಿದ್ರ ಅದನ್ನ ಕಂಡೋರ್ ಮೇಲೆ ತೋರ್ಸೋದ? ಎಲ್ಲ ನೀವು ಕೊಟ್ಟಿರೋ ಸದ್ರ. ಒಳ್ಳೆ ಸಮಯಕ್ಕೆ ನಮ್ಮ ಯಜಮಾನ್ರು ಬಂದ್ಬಿಟ್ರು, ಇಲ್ಲ ಅಂದ್ರ 6 ತಿಂಗಳು ಒಳಗ್ ಹಾಕಿಸ್ತಿದ್ದೆ.
ಇದೊಂದ್ಸಲ ಮಾತ್ರ ಕ್ಷಮಿಸ್ಬಿಡಿ, ಇನ್ಮೇಲಿಂದ ಹೀಗಾಗ್ದಾಗ ನಾವು ನೋಡ್ಕೋತೀವಿ.
ಇನ್ನೊಂದ್ಸಲ ಅವ್ರು ನನ್ ವಿಷಯಕ್ ಬಂದ್ರ ಜೀವನ ಇಡೀ ಜೈಲ್ನ ಕೊಳೆಯೋ ಹಂಗ್ ಮಾಡ್ಬಿಡ್ತೀನಿ. ಈ ಸುಗುಣ ಒಳಗ ಇನ್ನೊಬ್ಳು ಸುಗುಣ ಅದಾಳ, ಅವಳು ತುಂಬಾ ಡೇಂಜರಸ್. ನಿಮ್ ಗಂಡಂದ್ರ ಹೇಳ್ರಲ್ಲ.
ಎಷ್ಟು ಕೆಟ್ಟದಾಗಿ ನಡ್ಕೊಂಡ್ರೋ ಏನೋ, ಪಾಪ ಅಕ್ಕ ಬೇಜಾರ್ ಮಾಡ್ಕೊಂಡಿದ್ದಾರೆ.
ಮೂರೊತ್ತು ಮನೇಲಿ ತಿಂದ್ಕೊಂಡು ಸುಮ್ನೆ ಕೂತಿರ್ತಾರಲ್ಲ, ಅದಕ್ಕೆ ಅವ್ರು ಹೀಗಾಡೋದು. ಹೇಗಾದ್ರೂ ಮಾಡಿ ಡಿಪಿಗಳಿಗೆ ಚೆನ್ನಾಗಿ ದಬಾಯಿಸ್ಬೇಕು.
ಇವತ್ತೇ ಒಂದ್ ನಿರ್ಧಾರಕ್ಕೆ ಬರ್ಬೇಕು.
ಸುಮ್ಮನೆ ಆತರ ಬೀಳ್ಬೇಡ ಕಣೆ. ಇಂಥ ವಿಷಯಗಳನ್ನ ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕು.
ಅವ್ರ ದಿನ ಒಬ್ರೊಬ್ರ ಹತ್ರ ಹೋಗಿ ಜಗಳ ಮಾಡ್ಕೊಂಡ್ ಬರ್ಲಿ, ನಾವ್ ಸುಮ್ನೆ ಕುತ್ಕೊಂಡ್ ನೋಡ್ತಾ ಇರೋಣ.
ನೋಡ್ತಾ ಇರೋಣ.
ನೋಡೆ, ಮೊದ್ಲೇ ಅವ್ರಿಗೆ ನಾವು ಕೆಲ್ಸಕ್ಕೆ ಹೋಗೋದು ಇಷ್ಟ ಇಲ್ಲ. ನಾವು ಕೆಲ್ಸಕ್ಕೆ ಹೊರಟಾಗ ನಮ್ಮ ಹತ್ರ ಗಲಾಟೆ ಮಾಡ್ತಾರೆ, ಹೊರಟ ಮೇಲೆ ಇವ್ರ ಹತ್ರನೂ ಗಲಾಟೆ ಮಾಡಿದ್ದಾರೆ. ಇದಕ್ಕೆಲ್ಲ ಒಂದೇ ಸೊಲ್ಯೂಷನ್ ಅಂದ್ರೆ, ಹಾ, ನಮ್ಮ ಕಂಪನಿ ಯಜಮಾನ್ರನ್ನ ಕೇಳಿ ಅವ್ರಿಗೂ ಕೆಲಸ ಕೊಡಿಸ್ಬೇಕು, ಹಾಗೆಲ್ಲ ಸರಿ ಹೋಗುತ್ತೆ.
Sir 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 sir, ಒಂದ್ ನಿಮಿಷ ಸರ್.
ಏನಮ್ಮ
ಸರ್, ನಿಮ್ಗೆ ಈ ಫ್ಯಾಕ್ಟ್ರಿ ಬಿಟ್ಟು ಇನ್ನೊಂದು ಮೋಟರ್ ಕಂಪ್ನಿ ಕೂಡ ಇದೆಯಂತೆ.
ಇದೆ? ಅದಕ್ಕೆ
ಸರ್, ನಮ್ಮ ಮೂರು ಜನ ಗಂಡಂದಿರ್ಗೆ ಮೆಕ್ಯಾನಿಕ್ ಕೆಲಸ ಎಲ್ಲ ಗೊತ್ತು.
ಹಾ,
ಈ ಕೆಲಸ ಇಲ್ಲದೆ ಮನೇಲಿ ಕೂತಿದ್ದಾರೆ. ಅವ್ರಿಗೆ ಕೆಲಸ ಕೊಟ್ರೆ ತುಂಬಾ ಉಪಕಾರ ಆಗತ್ತೆ.
ಹೌದು ಸರ್.
ಮೊದಲೇ ಹೇಳಬಾರ್ದಾಗಿತ್ತೇನಮ್ಮ. ಇವತ್ತು ಬೆಳಿಗ್ಗೆ ತಾನೇ 3 ಜನಕ್ಕೆ ಆ ಕೆಲಸ ಕೊಟ್ಬಿಟ್ಟೆ.
ಹಾ, ಸರ್, ನೀವೇ ಬಾಸು ಸರ್. ನೀವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಆಗತ್ತೆ ಸರ್. ನಮ್ಮ ಯಜಮಾನಿಗೆ 12 ವರ್ಷ ಅನುಭವ ಇದೆ ಸರ್.
ಬ್ಯಾಂಗ್ಳೂರ್ ಮೋಟಾರ್ಸ್ ನಲ್ಲಿ ಕೆಲಸ ಮಾಡ್ತಿದ್ರು ಸರ್.
ಹೌದಾ? ಅವ್ರ ಹೆಸರೇನು?
ಸರ್, ನಮ್ಮ ಮನೆಯವ್ರ ಹೆಸರು ರಾಮನಾಥ್ ಅಂತ, ಇವ್ರ ಗಂಡನ ಹೆಸರು ರಮೇಶ್.
ರಮೇಶ್.
ನನ್ನ ಗಂಡ ಹೆಸರು ಕರಿಯಪ್ಪ ಅಂತ ಸರ್. ಎಲ್ಲಾರು ಪ್ರೀತಿಗೆ ಕರಿಯ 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 ಅಂತಾರೆ ಸರ್.
ಅಲ್ಲಮ್ಮ, ಬೆಳಗ್ಗೆ ಕೆಲಸ ಕೊಟ್ಟಿದ್ದ ಆ 3 ಜನಕ್ಕೇನೆ?
ಸರ್, ನೀವು ನಮ್ಮ ಭಾಗಕ್ಕೆ ದೇವ್ರು ಸರ್.
ಹೇಳಮ್ಮ, ಹೇಳು ಹೇಳು. ನಾನು ಈ ಕೂಡಲೇ ಆ 3 ಜನನ ಡಿಸ್ಮಿಸ್ ಮಾಡ್ತೀನಿ.
ಸರ್ ಸರ್ ಸರ್, ಯಾಕೆ ಸರ್?
ನಿನ್ನೆ ಫೈರ್ ಆಕ್ಸಿಡೆಂಟ್ ಅಲ್ಲಿ ಒಬ್ಬ ಹೆಂಡತಿಗೆ ಕಣ್ಣು ಹೋಯ್ತು, ಒಬ್ಬ ಹೆಂಡತಿಗೆ ಕಾಲು ಹೋಯ್ತು ಅಂತ ಸುಳ್ಳು ಹೇಳಿ ನನ್ನ ಹತ್ರ ಕೆಲಸ ತಗೊಂಡಿದ್ದಾರೆ. ನಾನು ಈ 3 ಜನ ಖಂಡಿತ ಬಿಡೋದಿಲ್ಲ.
ಹಾಗೆ ಮಾಡಬೇಡಿ ಸರ್, ಏನೋ ಕೆಲಸ ಸಿಗ್ಲಿ ಅಂತ ಹಾಗೆ ಹೇಳಿರ್ಬೇಕು ಸರ್.
ಅದಿರ್ಲಿ, ಆ 3 ಜನದಲ್ಲಿ ಕರ್ಗಿದಾರಲ್ಲ, ಅವನ ಹೆಂಡತಿ ಯಾರು?
ನಾನೇ ಸರ್.
ಅರೆ ಅಲ್ಲಮ್ಮ, ನೀ ಸತ್ತೇ ಹೋಗಿದೆ ಅಂತ ಸುಳ್ಳು ಹೇಳಿ ನನ್ನ ಹತ್ರ ಕೆಲಸ ತಗೊಂಡಿದ್ದಾನಲ್ಲ. ನೋಡೋ, ಯಾರನ್ನೇ ಬಿಟ್ಟರು ಅವನಂತೂ ಖಂಡಿತ ಬಿಡೋದಿಲ್ಲ.
Sir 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 sir
sir sir sir sir, ನಮ್ಗೋಸ್ಕರನಾದ್ರೂ ಬಿಟ್ಬಿಡಿ ಸರ್, ಏನೋ ತಪ್ಪು ಮಾಡ್ಬಿಟ್ರು, ಕ್ಷಮಿಸ್ಬಿಡಿ ಸರ್ ಪ್ಲೀಸ್.
ನೀವಿಷ್ಟು ಹೇಳ್ತಾ ಇದ್ದೀರಾ ಅಂತ ಬಿಡ್ತಿದ್ದೇನೆ, ಇಲ್ಲದೆ ಇದ್ರೆ ಪೊಲೀಸ್ ಸ್ಟೇಷನ್ಗೆ ಕಳಿಸ್ತಾ ಇದ್ದೆ.
ಬೇಡ ಸರ್,
ಅಲ್ಲಮ್ಮ, ಅವ್ರನ್ನ ಹೀಗೆ ಬಿಟ್ರೆ ನನ್ನೇ ಸಾಯಿಸ್ಬಿಟ್ಟು ನನ್ನ ಜಾಗದಲ್ಲೇ ಕೂತ್ಕೊಂಡ್ಬಿಡ್ತಾರೆ.
sorry sir.
sir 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 sorry sir, sorry sir, sorry.
ಅಬ್ಬಾ, ಒಂದ್ ದೊಡ್ಡ ಪ್ರಾಬ್ಲಮ್ ಮುಗೀತು.
ಎಲ್ಲ ಮುಗ್ದೋಯ್ತು, ಈಗಿನ್ನೂ ಶುರುವಾಯ್ತು. ನಾನ್ ಸತ್ತೋಗಿ ಅಂತ ಸುಳ್ಳು ಹೇಳಿದನಲ್ಲ, ಈಗ ಮನೆಗೆ ಹೋಗಿದ್ದೆ ಒಂದಲ್ಲ ಎರಡು ತೀರ್ಮಾನ ಮಾಡೇ ಬಿಡ್ತೀನಿ.
ಏ ಸುಮ್ನಿರೆ ಸುಬ್ಬಿ, ಏನೋ ಪೋಲಿಗಳ ತರ ಸುತ್ತಾಡ್ಕೊಂಡ್ ಕಾಲ ಕಳಿದೆ, ಸುಳ್ಳು ಪಳ್ಳೋ ಹೇಳಿ ಕೆಲ್ಸ ಗಿಟ್ಟಿಸ್ಕೊಂಡ್ರಲ್ಲ, ಅದನ್ನ ನೆನ್ಸ್ಕೊಂಡ್ ಸಂತೋಷ ಪಡು.
ನಾನ್ ಸತ್ತೋಗಿ ಅಂತ ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ಖುಷಿ ಪಡ್ತೀನಿ.
ಅಕ್ಕ, ಅವ್ರು ನಮ್ಮ ಹೆಸರು ಉಪಯೋಗಿಸಿ ಕೆಲಸ ತಗೊಂಡಿದ್ದಾರೆ ಅಂದ್ಮೇಲೆ ಅವ್ರ ಕೊಬ್ಬು ಇಳ್ದಿದೆ ಅಂತ ಅರ್ಥ. ಇನ್ಮೇಲೇನಾದ್ರೂ ತಕರಾರು ಮಾಡಿದ್ರೆ ಬಾಸ್ಗೆ ಹೇಳಿ ಮನೆ ಕಳ್ಸ್ಬಿಡೋಣ.
ಕರೆಕ್ಟ್ ಆಗಿ ಹೇಳ್ದೆ ಕಣೆ.
ಏಯ್, ಅವ್ರಿಗೆ ಕೆಲ್ಸ ಸಿಕ್ತಲ್ಲ, ಇನ್ಮೇಲೆ ಅವ್ರ ನಮ್ಮ ಹತ್ರ ಗಲಾಟೆ ಮಾಡಲ್ಲ ಬಿಡು. ಇನ್ಮೇಲಿಂದ ನಮ್ಗೆ ಒಳ್ಳೆ ದಿನಗಳು ಶುರು ಆಯ್ತು ಅನ್ಸುತ್ತೆ.
ಇಬ್ರು ಸಂಬಳದಲ್ಲಿ ಒಬ್ರು ಸಂಬಳನ ಮನೆ ಖರ್ಚಿಗೆ ಉಪಯೋಗಿಸೋಣ, ಇನ್ನೊಬ್ರು ಸಂಬಳನ ಸಾಲಕ್ಕೆ ಕಟ್ಟೋಣ.
ಮಿಕ್ಕಿದೆಲ್ಲ ಬ್ಯಾಂಕ್ ಹಾಕ್ಬಿಡೋಣ. ಆ ಸುಗುಣಕ್ಕಂತರನೇ ನಾವು ದೊಡ್ಡ ಸೈಟ್ ದೊಡ್ಡ ಮನೆ ತಗೊಂಡು ಖುಷಿಯಾಗಿರೋಣ.
ತಗೊಳ್ಳಿ ಕೇಕು,
ಏನಕ್ಕಮ್ಮ ಕೇಕು?
ಇವತ್ತು ನನಗೆ ಸಂಬಳ ಬಂದಿದೆ ಅದಕ್ಕೆ.
ಹೌದಾ?
ಏ ಸುಬ್ಬಿ, ಕುಸುಮ ಬರ್ಲಾ?
ಏ ಲಕ್ಷ್ಮಿ, ಒಂದ್ ನಿಮಿಷ ಬಾಯಿಲಿ ತಗೋ, ಈ ನನ್ನ ಸಂಬಳನ ನಿಮ್ಮನೇಲಿ ಇಟ್ಕೋ.
ಯಾಕೆ?
ಅಯ್ಯೋ, ನನ್ನ ಗಂಡನ ಗೊತ್ತಾದ್ರೆ ಕಿತ್ಕೊಂಡು ನುಂಗಿ ನೀರ್ ಕುಡಿದ್ಬಿಡ್ತಾನಮ್ಮ.
ಲೇ, ಮೊದಲನೇ ಸಲ ನಿನ್ ಸಂಬಳ ತಗೊಂಡಿದ್ಯಾ, ಇದನ್ನ ನಿನ್ ಗಂಡನ ಕೈಲಿ ಕೊಟ್ಟು ಅವ್ರ ಕೈಯಿಂದ ತಗೋ.
ಆಹಾ, ಎಷ್ಟ್ ಚೆನ್ನಾಗಿ ಹೇಳ್ದೆ. ಅಲ್ಲ, ಅವ್ರಿಗೆ ಬರ್ತಿದ್ ಸಂಬಳ ಎಲ್ಲ ಏನ್ ನನ್ ಕೈಲಿ ತಂದ್ಕೊಡ್ತಿದ್ರಾ? ಮಾತಾಡೋದ್ ನೋಡು.
ನಾಳೆ ನಿನ್ ಕೆಲ್ಸಕ್ಕೆ ಹೋಗ್ಬೇಕಾ ಬೇಡ್ವಾ?
ಏನ್ ದಿಢೀರಂತ ಹಿಂಗ್ ಕೇಳ್ತಾ ಇದೆಯಲ್ಲ? ಈ ಕೆಲ್ಸನೇ ನಂಬ್ಕೊಂಡ್ ನಾವು ಏನೇನೇನೇನೇನೇನೋ ಪ್ಲಾನ್ ಹಾಕಿದ್ವಲ್ಲ.
ಹಾಗಿದ್ಮೇಲೆ ನಾನ್ ಹೇಳ್ದಾಗ ಮಾಡು. ಈ ಹಣನ ನಿನ್ ಗಂಡನ ಕೈ ಕೊಡು, ಅವ್ರಿಗೂ ಸಮಾಧಾನ ಆಗುತ್ತೆ, ನಾವು ನೆಮ್ಮದಿಯಾಗಿ ಕೆಲ್ಸಕ್ಕೆ ಹೋಗ್ಬೋದು.
ಓಹೋ, ನೀನ್ ಆ ರೂಟಲ್ಲಿದ್ಯಾ? ಅಬ್ಬಾ, ಇವಳು ದೊಡ್ಡ ಕೇಡಿ. ನೀನ್ ಹೇಳ್ದಂಗೆ ಈ ದುಡ್ಡನ್ನ ನನ್ನ ಗಂಡನ್ ಕೈಯಲ್ಲಿ ಕೊಟ್ಟು ಕಾಲಿಗೆ ಬಿತ್ತು ಫುಲ್ ಡವ್ ಹೊಡೆದು ಬಿಡ್ತೀನಿ, ಹಂಗೆ ಕರ್ಗೋಗ್ಬಿಡ್ಬೇಕು.
ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಬುಟ್ಟಿದ ಕೈನ. ನನ್ನ ಮಕ್ಕಳ ಕೋರಸ್ ಕೊಡ್ರ ದಮ್ಮಿರುತ್ತೆ.
ಹೇಳು
ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿ.
ಇಲ್ಲ ಬಾವಿ ಅಲ್ಲಿದೆ ಅಲ್ಲಿ.
ಏನು ಮೂರು ಜನ ಸೇರ್ಕೊಂಡು ಒಟ್ಟಿಗೆ ಮೀಟಿಂಗ್ ಮಾಡ್ತಾ ಇದ್ದೀರಾ? ನಮಗೆಲ್ಲ ಇನ್ನು ಯಾವ್ಯಾವ ರೀತಿನಲ್ಲಿ ಅವಮಾನ ಮಾಡ್ಬೋದು ಅಂತ. ಇನ್ನು ಮುಂದೆ ನೀವು ಮೂರು ಜನ ಒಟ್ಟಿಗೆ ಸೇರ್ಕೊಡು.
ಒಂದ್ ವೇಳೆ ನಮ್ಮ ಮಾತ್ ಮೀರಿ ಒಟ್ಟಿಗೆ ರೀತಿ ಇಟ್ಕೊಳ್ಳಿ, ಯಾರ್ಯಾರು ಯಾರ್ಯಾರು ಹೊಡಿತೀವೋ ಗೊತ್ತಿಲ್ಲ. ಒಬ್ಬೊಬ್ರ ಮುಖಾನು ಕ್ವಾಣಕ್ ಬಿಟ್ಟೆ ರೋಡದಾಗ ಆಗ್ಬಿಡ್ಬೇಕು. ಹುಷಾರ್.
ಬಿಸಿ ಬಿಸಿ ಸುದ್ದಿ ಏನ್ ಗೊತ್ತಾ?
ಹೇಳಪ್ಪ.
ನಮಗೆ ಕೆಲ್ಸ ಸಿಕ್ಕಿದೆ. ಸಂಬಳ ಎಷ್ಟು ಗೊತ್ತಾ? ಹೇಳ.
6,000 ರುಪೀಸ್. ನಿಮ್ಗಿಂತ 3 ಪಟ್ಟು ಜಾಸ್ತಿ.
ಈಗಲಾದ್ರೂ ಗೊತ್ತಾಯ್ತಾ ಗಂಡಸ್ರು ಯಾವಲು ಹೆಂಗಸ್ರಿಗಿನ್ನ ಮೇಲೆ ಅಂತ.
ನೋಡ, ಇನ್ ಮುಂದೆ ನೀವ್ ಯಾರು ಕೆಲ್ಸಕ್ಕೆ ಹೋಗ್ಕೂಡ್ದು. ದಣದ ಬದ್ ಗಂಡನ್ಗೆ ರುಚಿ ರುಚಿಯಾಗಿ ಅಡಿಗೆ ಮಾಡಿ ಹಾಕ್ಬೇಕು.
ಏಯ್ ಏನ ನಿನಗೆ ಬೇರೆ ಸ್ಪೆಷಲ್ ಆಗಿ ಇಂಗ್ಲಿಷ್ ಹೇಳ್ಬೇಕಾ? ಹೋಗ ಹೋಗಿ ನಿನ್ ಗಂಡನಿಗೆ ತಲೆ ಮಾಂಸ, ಬೊಟ್ಟಿ ಕಲೀಜ, ಕಾಲ್ ಸೂಪ ಮಾಡೋ ಹೋಗೋ. ಏನ್ ನೋಡ್ತೀವ ಇಲ್ಲ?
Why you both standing? You got this side. You got this side. Get out!
I don't say. ಇಲ್ಲ. ಹೋದ್ರಲ್ಲ.
ಶಿಷ್ಯ, ಬಾಟ್ಲು ಒಳ್ಳೆ ಕೆಲಸ ಮಾಡ್ತಾ ಇದೆ. ವೀಣಾ, ಮೀನಾ, ಏನಮ್ಮ ತಿಂತಾ ಇದ್ದೀರಾ?
ಕೇಕಪ್ಪ.
ಕೇಕ? ಅಪ್ಪನಿಗೆ ಸ್ವಲ್ಪ ಕೊಡಮ್ಮ. ತುಂಬಾ ಚೆನ್ನಾಗಿದೆ. ಯಾರು ತಂದಿದ್ದು?
ಅಮ್ಮನ್ಗೆ ಇವತ್ತು ಸಂಬಳ ಬಂತಲ್ಲ, ಅದಕ್ಕೆ ತಂದ್ಕೊಟ್ರು.
ಹಾ, ನಿಮ್ಮಮ್ಮ ತಂದಿದ್ದ? ಮೀನಾ, ನೀನು ಬಿಸಾಕಮ್ಮ, ಬಿಸಾಕು. ಇನ್ಮೇಲೆ ಅವಳು ತಂದಿದ್ದ ಯಾರು ತಿನ್ಲೂಬಾರ್ದು, ಅವಳ ಸಂಬಳನ ಮುಟ್ಲೂಬಾರ್ದು. ನೀವಿಬ್ರು ನಿಮ್ಮ ಅಪ್ಪನ ಥರ ರೋಷದಲ್ಲಿ ಬದುಕಬೇಕು.
ನಿಮಗ್ ಸ್ವಲ್ಪನಾದ್ರೂ ಮನಸಾಕ್ಷಿ ಇದೆಯಾ? ನಾನ್ ತರೋ ಸಂಬಳನ ನೀವು ತಗೋಬಾರ್ದಾ? ನಾನ್ ತಂದಿರೋ ತಿಂಡಿನ ಮಕ್ಳು ತಿನ್ಬಾರ್ದಾ? ನಾನಂತದ್ದೇನ್ ತಪ್ಪು ಮಾಡ್ದೆ? ಏನೋ ಇಬ್ರಿಗೂ ಕೆಲಸ ಸಿಕ್ತು, ಇನ್ಮೇಲಿಂದ ಹಾಯಾಗಿ ಸಂಸಾರ ಮಾಡಬಹುದು ಅಂತ ನಾನಿದ್ರೆ ನೀವು ಕುಡ್ಕೊಂಬಂದು ಗಲಾಟೆ ಮಾಡ್ತಿದ್ದೀರಲ್ಲ, ಇದು ನಿಮ್ಗೆ ನ್ಯಾಯನಾ?
ನಾಳೆ ಮಕ್ಕಳು ನಿಮ್ಗೆ ಮರ್ಯಾದೆ ಕೊಡ್ತಾರಾ?
ಲೈ, ಮಕ್ಕಳ ಮರ್ಯಾದೆ ಕೊಡೋದಾಗಿರ್ಲಿ, ಮೊದಲು ನೀನು ಗಂಡನಿಗೆ ಮರ್ಯಾದೆ ಕೊಡೋದನ್ನ ಕಲ್ತ್ಕೋ.
ಏನ್ರಿ ಹೀಗ್ ಮಾತಾಡ್ತೀರಾ? ನಾನ್ ಯಾವಾಗ ನಿಮ್ಗೆ ಮರ್ಯಾದೆ ಕೊಡ್ಲಿಲ್ಲ?
ಯಾವಾಗ ಮರ್ಯಾದೆ ಕೊಡ್ಲಿಲ್ಲ? ಆಹಾ, ಏನು ಗೊತ್ತಿಲ್ಲದೆ ತರ ನಾಟಕ ಆಡ್ತೀಯಾ? ಆ ಎದುರು ಮನೆ ವೆಂಕಟಗಿರಿ ತರ ಅಡಿಗೆ ಮಾಡ್ಕೊಂಡು ಮನೇಲಿರುವಂತ ನನಗೆ ಅವಮಾನ ಮಾಡ್ಲಿಲ್ಲ. ನನ್ ಕೆಲ್ಸ ಇಲ್ಲ ಅಂತ ನನ್ನ ಮನಸ್ಸಿಗೆ ಎಷ್ಟೊಂದು ನೋವು ಕೊಟ್ಟೆ. ಇದನ್ನೆಲ್ಲ ನೀನ್ ಮರ್ತಿರ್ಬೋದು, ಅದನ್ನ ನಾನು ಎದೆಲೇ ಇಟ್ಕೊಂಡು ಕೊರಗ್ತಾ ಇದ್ದೆ. ನನಗೆ ಕೆಲ್ಸ ಸಿಗ್ಲಿ ಅಂತ ಕಾಯ್ತಾ ಇದ್ನೆ. ನಾಳೆಯಿಂದ ನೀನು ಕೆಲ್ಸಕ್ಕೆ ಹೋಗ್ಬಾರ್ದು. ಹಾಗೇನಾದ್ರೂ ಹೋದ್ರೆ ಹಿಂತಿರುಗಿ ಬರಬಾರ್ದು. ನನ್ನ ಮಾತನ್ನ ಮೀರಿದ್ರೆ ಮನೆ ಎರಡು ಎರಡಾಗೋಗುತ್ತೆ. ಹುಷಾರ್.
ಖುಷಿ ಪಿಸ್. ನಿನ್ನ ಮಾತಿಗೆ ಭಯ ಪಡ್ತಾ ಇದ್ದ ರಾಮನಾಥ ಯಾವತ್ತೂ ಸತ್ತೋಗ್ಬಿಟ್ಟ. ನಾ ಯಾರಿಗ್ ಗೊತ್ತಾ? ರಮ್ಮುನಾಥ.
ಇನ್ಮೇಲಿಂದ ನೀನ್ ನಾನು ಹೇಳ್ದಂಗ್ ಕೇಳ್ಬೇಕು. ಈ ಮಾಡರ್ನ್ ಡ್ರೆಸ್ ಎಲ್ಲ ಕಿತಾಪ್ಬಿಟ್ಟು ಲಕ್ಷಣವಾಗಿ ಒಂದ್ ಸೀರೆ ಉಟ್ಕೊಂಡ್ಬಿಡು. ನನಗೆ ಯಾವಾಗ ಯಾವಾಗ ಮೂಡ್ ಬರುತ್ತೋ ಅವಾಗೆಲ್ಲ ನನ್ನ ಪಕ್ಕ ಬಂದು ಕೂತು ಕಿಲಕಿಲ ಕಿಲಕಿಲ ಅಂತ ಹಾಡು ಹೇಳ್ಬೇಕು.
ಒಂದ್ ವೇಳೆ ನಾನು ಹೇಳ್ದಾಗ ನೀ ಮಾಡ್ಲಿಲ್ಲ ಅಂತ ಇಟ್ಕೊಂಡ್ಬಿಡು, ನಿನ್ ಕೈಯಲ್ಲಿದೆ, ಕಾಲಲ್ಲಿದೆ, ಕುತ್ತಿಗೆಯಲ್ಲಿದೆ, ಒಂದು ಗೊತ್ತಾಗಬಾರ್ದು, ಕತ್ತರಿಸಿ ಹಾಕ್ಬಿಡ್ತೀನಿ. ಆ?
ರೀ
ಹ್ಮ್
ಪಾಪ, ನೀವು ಎಷ್ಟು ಅಂತ ದುಡಿತೀರಿ? ನಾವಿಬ್ರು ಒಟ್ಟಿಗೆ ದುಡಿದ್ರೆ ಸೈಟು ಮನೆ ಎಲ್ಲ ತಗೋಬೋದು ಅಲ್ವಾ ರೀ?
ಹ್ಮ್
ಏನ್ರಿ, ಇನ್ಮೇಲೆ ನಾನು ನಿಮಗೆ ತಿಂಗಳಿಗೆ 1000 ರೂಪಾಯಿ ಕೊಟ್ಬಿಡ್ತೇನೆ ರೀ. ಅದೇ ಪಾಪ ನಿಮಗೆ ಅದು ಇದು ಖರ್ಚಿರುತ್ತಲ್ವಾ, ಅದನ್ನೆಲ್ಲ ಮಾಡ್ಕೊಳ್ಳಿ. ಆದ್ರೆ ಕೆಲ್ಸಕ್ಕೆ ಮಾತ್ರ ಹೋಗ್ಬೇಡ ಅಂತ ಹೇಳ್ಬೇಡಿ ನನ್ನ ರಾಜ.
ಆಹಾ ಲೇ, ಒಂದು ತಿಂಗಳು ಕೆಲಸಕ್ಕೆ ಹೋಗಿದ್ದಕ್ಕೆ ನಿನಗಿಷ್ಟೊಂದು ಕ್ರಿಮಿನಲ್ ಬ್ರೈನ್ ಬರಬೇಕಾದ್ರೆ ನಾನು ವರ್ಷವಿಡೀ ನಾಯಿ ತರ ತಿರುಗ್ತೀನಲ್ಲ, ನನಗೆಷ್ಟಿರ್ಬೇಡ.
ಹ್ಮ್.
ನೀನ್ ಹಿಂಗೆಲ್ಲ ಮಾಡ್ತೀಯ ಅಂತ ಗೊತ್ತಿದ್ದಕ್ಕೆ ಈ ಚಾಕು ತಂದೆ. ನೀನೇನಾರ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂತಂದ್ರೆ ಲೇ, <laughs> ಈಗ ಚುಚ್ಚಲ್ಲ ಕಣೆ, ನೀನು ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂತಂದ್ರೆ ಹೇಗೆ ಚುಚ್ತೀನಿ ಅಂತ ತೋರಿಸ್ತೆ. <laughs> ಯೋಚನೆ ಮಾಡು. ಕೆಲಸನ ಹರಿಶ್ಚಂದ್ರ ಘಾಟ.